ನಮಸ್ಕಾರ ರೀ ಎಲ್ರಿಗೂ. ನಾನು ನಿನ್ನೆ ಬೆಳಗಾವ್ಗೆ ಹೋಗಿದ್ನಿ. ಯಾಕೆ ಹೋಗೀನಂದ್ರೆ ನನ್ನ ಚೈಲ್ಡ್ಹುಡ್ ಫ್ರೆಂಡ್ ಅದಾಳಲ್ಲಿ, ಆಕಿನ ಮತ್ತು ಅವಳ ಫ್ಯಾಮಿಲಿ ಎಲ್ಲರೂ ನೋಡುವಂಗಾಗಿತ್ತು ನಂಗೆ. ಅದಕ್ಕೆ ನಾ ಹೋಗೀನಿ ರೀ. ನಾ ಹೋಗೇನ ನಾನು ಎಲ್ಲರೂ ಏನು ಮಾಡ್ರು, ಹೊರಗಡೆ ಹೋಗಿ ಬರೋಣ ಅಂತ ಎಲ್ಲರೂ ಡಿಸೈಡ್ ಮಾಡಿದ್ದು. ಅಲ್ಲಿಂದ ಏನು ಮಾಡಿದ್ವು ಅಂತ ವಸ್ತು ಪ್ರದರ್ಶನ ನೋಡಕ್ಕೆ ಹೋಗಿದ್ವು. ಇಲ್ಲಿ ಹೋದ ಬಳಿಕ ಅಲ್ಲಿ ಏನೇನು ಇತ್ತಪ್ಪ ಅಂದ್ರೆ ಖಾದಿ ಕಾಟನ್ ಬಟ್ಟೆಗಳ, ಆಮೇಲೆ ಉಪ್ಪಿನಕಾಯಿ, ತಿನಿಸ, ಉಣ್ಸ ಎಲ್ಲ ರೀತಿಯೂ ಇದ್ದು. ಅಲ್ಲಿ ಡಬ್ಬಿಗಳೆಲ್ಲ ಎಷ್ಟು ಚಂದ ಅದಾವೆ ನೋಡ್ರಿ. ಖಾದಿ ಕಾಟನ್ ಅರಿಬಿಗಳೆಲ್ಲ ನೋಡಿದ ಕೂಡಲೇ ನಮ್ಮ ಅಕ್ಕ ಏನು ಮಾಡಿಬಿಟ್ಲು, ಅಲ್ಲಿದ ಒಂದೆರಡು ಸೆಟ್ ಸಣ್ಣ ಹುಡುಗರಿಗೆ ತೊಗೊಂಡ ಬಿಟ್ಲು. ಅಲ್ಲಿಂದ ಏನು ಮಾಡಿದ್ರಪ್ಪ, ಇಲ್ಲಿ ನೋಡ್ರಿ, ಇಲ್ಲಿ ಯಾವ ರೀತಿ ತಿನಿಸದ ಅಂಗಡಿಗಳೆಲ್ಲ ಇದ್ದು. ಬಟ್ ನಾವಿಲ್ಲಿ ಏನೂ ತಿನ್ನಲಿಲ್ಲ, ಯಾಕಂದ್ರೆ ಆಯಿಲ್ ಫುಡ್ ಆಗ್ತೈತಿ, ಹೆಲ್ತ್ ಇಶ್ಯೂ ಆಗಬಾರ್ದಂತ ನಾವೇನು ತಿನ್ನಲಿಲ್ಲ. ಮುಂದಕ್ಕೆ ಹೋದ ನಂತರ ಜೇಕಗಳೆಲ್ಲ ಇದ್ದು ರೀ ಅಲ್ಲಿ. ಜೇಕ್ನ್ಯಾಗ ಏನು ಮಾಡಿದ್ವು ಅಂದ್ರೆ ಸಣ್ಣ ಹುಡುಗರ ಗತೆ ನಾವು ಎಲ್ಲರೂ ಸೇರಿ ಕುಂತೀವಿ ಜೋಕ್. ಇಲ್ಲಿ ಸಣ್ಣ ಮಕ್ಕಳನ್ನೆಲ್ಲ ಕುಣಿಸಿದ್ರು. ಆಮೇಲೆ ಇದೊಂದು ಹೊಸಾದು ಬಂದಿತ್ತು ರೀ ಜೇಕ ಇಲ್ಲಿ. ಇಲ್ಲಿ ಎಲ್ಲರೂ ಕೂಡಿ ಕುಂತದ್ ನೋಡಿ ಕಿಶಿಂದ ನಾವು ದೂರ ನಿಂತೀವಿ. ಯಾಕಂದ್ರೆ ಅಷ್ಟು ಚೀರಾಡತ್ತಿದ್ರು, ಅಷ್ಟು ಉಲ್ಟಾ ಪಲ್ಟಾ ಎಲ್ಲ ಹೊಡೆದು ತಿರ್ಗ್ಸಾತಿತ್ತದ. ಅಂಜಿ ಏನಾದರೂ ನಮಗೆ ಅಟ್ಯಾಕ್ ಬರಬಾರ್ದು ಅನ್ನೋ ಕಾರಣಕ್ಕಾಗಿ ನಾವೇನು ಕುಂಡ್ರಕ್ಕೆ ಹೋಗಲಿಲ್ಲ, ಅಂಥ ದೊಡ್ಡ ಸಾಹಸ ಮಾಡಲಿಲ್ಲ. ಆಮೇಲೆ ಈ ದೊಡ್ಡ ಚೇಕ್ನ್ಯಾಗ ಅನ್ಕರು ಎಲ್ಲರೂ ಸೇರಿ ಕುಂತೀವಿ ಫ್ಯಾಮಿಲಿ ಎಲ್ಲ. ಅದೇ ರೀತಿ ಮುಂದೆ ಹೋದೆವು ನಾವು. ಮುಂದೆ ಹೋದಾಗ ಏನಾಯಿತು, ಒಂದು ಬಸ್ ಥರನ ಒಂದಿತ್ತಲ್ಲಿ. ಬಸ್ನ್ಯಾಗ ನಾವು ಒಳಗೆ ಹೊಂಟಿವೇನೋ, ಬಸ್ನ್ಯಾಗ ನಾವು ತಿರ್ಗಾಡತ್ತೀವೇನೋ ಅನ್ನೋ ಕಾರಣ ಫೀಲ್ ಆಯ್ತು ನಮಗಲ್ಲಿ. ಅದೇ ರೀತಿಯಾಗಿ ಅಲ್ಲಿ ಸ್ಟ್ಯಾಚ್ಯೂಸ್ ಆಗ್ಬೋದು, ಎಲ್ಲನೂ ಆಗ್ಬೋದು, ಚಂದಿತ್ತು. ನಗರವನ್ನು ಯಾವ ರೀತಿ ಅಭಿವೃದ್ಧಿ ಮಾಡಿದೆವು ಅನ್ನೋದನ್ನು ಸುದುಕ ಇಲ್ಲಿ ಎಲ್ಲ ರೀತಿ ಕೊಟ್ಟಿದ್ದರು. ಅದು ಭಾಳ ಚಂದಿತ್ತು. ಆಮೇಲೆ ಇಲ್ಲಿ ಹೋಗಿದ್ದು ಭಾಳ ಅಂದ್ರೆ ಭಾಳ ಖುಷಿ ಐತ್ರಿ ನನಗೆ. ಮುಂದೆ ಹೋದ ನಂತರ ಇಲ್ಲಿ ಸ್ಪರ್ಧಾಗಳು ಇದ್ದು ರೀ. ಎಲ್ಲರೂ ಏನು ಮಾಡತ್ತೀರಂದ್ರೆ ಸ್ಪರ್ಧಾದಾಗ ಭಾಗವಹಿಸಿದವ್ರು ಹಚ್ಚೇವು ಕನ್ನಡದ ದೀಪ ಅಂತ ಹಾಡ ಹಾಡತ್ತೀರ. ಅದ ನಂತರ ಮುಂದೆ ಹೋದ್ವಿ ನೋಡ್ರಿ, ಇಲ್ಲಿ ಕಾಣಿಸ್ತೈತೆ ನೋಡ್ರಿ, ಉತ್ತರ ಕರ್ನಾಟಕದ ಫೇಮಸ್ ಸೌದತ್ತಿ ಎಲ್ಲವನ್ನ ಬಂದಂಗೆ ಆಯ್ತು ನಂಗೆ. ಅದ್ರ ಸ್ಟ್ಯಾಚು ಎಲ್ಲ ಚಂದಿತ್ತು. ಲಾಸ್ಟಿಗೆ ಹೊರಗಡೆನ ಊಟ ಮಾಡ್ಕೊಂಡು ನಾವು ಮನೆಗೆ ಹೋದೆವು ರೀ.